ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ದಿನಾಂಕ ಫೆಬ್ರವರಿ 7 ಬುಧವಾರದಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲ ನೌಕರರು ಒಂದು ದಿನದ ರಾಜ್ಯ ಮಟ್ಟದ ಪ್ರತಿಭಟನಾ ಧರಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದ ಸದಸ್ಯರಾದ ರೇಣುಕಾ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ನೀತಿಗಳು ದೈನಂದಿನ ಸರಕು ಸೇವೆಗಳ ಬೆಲೆಯೇರಿಕೆ, ಪೆಟ್ರೋಲ್, ಡೀಸೆಲ್ ಮತ್ತು ಅಡುಗೆ ಅನಿಲ ಹಾಗೂ ಅಗತ್ಯ ವಸ್ತುಗಳ ಬೆಲೆಗಳ ಹೆಚ್ಚಳ ಮಾಡಿ ಜನತೆಗೆ ಸಂಕಷ್ಟ ತಂದೊಡ್ಡಿದ್ದು, ಖಾಸಗೀಕರಣ ನೀತಿಗಳ ಮೂಲಕ ಕಾರ್ಪೊರೇಟ್ ಕಂಪನಿಗಳಿಗೆ ಹೆಚ್ಚಿನ ಲಾಭ ಹರಿದು ಹೋಗಲು ಈ ನೀತಿಗಳು ಸಹಕಾರಿಯಾಗಿವೆ. ಪಿಎಫ್ಆರ್ಡಿಎ ಕಾಯ್ದೆ, ಎನ್ಪಿಎಸ್ ಪದ್ಧತಿ ರದ್ದುಪಡಿಸಿ ನಿಶ್ಚಿತ ಪಿಂಚಣಿ ಯೋಜನೆ ಓಪಿಎಸ್ ಮರುಸ್ಥಾಪಿಸಲು ಒತ್ತಾಯಿಸಿ ದೇಶಾದ್ಯಂತ ಸರ್ಕಾರಿ ನೌಕರರು ಹೋರಾಟ ಮಾಡುತ್ತಿದ್ದರು. ಕೇಂದ್ರ ಸರ್ಕಾರವು ಕೇವಲ ಪರಿಶೀಲನಾ ಸಮಿತಿ ರಚಿಸಿ ಮೌನವಾಗಿದೆ. ರಾಜ್ಯ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಎನ್ಪಿಎಸ್ ಪದ್ಧತಿಯನ್ನು ರದ್ದುಪಡಿಸಿದ್ದರೂ ರಾಜಕೀಯ ಪಕ್ಷಗಳು ಸರ್ಕಾರಗಳು ಬದಲಾದಾಗ ಮತ್ತೆ ಎನ್ಪಿಎಸ್ ಅನ್ನು ಮರುಸ್ಥಾಪಿಸಲು ಕ್ರಮ ವಹಿಸುತ್ತಿರುವ ಸುದ್ದಿಗಳು ರಾಜಸ್ಥಾನದಂತಹ ರಾಜ್ಯಗಳಿಂದ ಬರುತ್ತಿವೆ. ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರು ದಕ್ಷಿಣ ರಾಜ್ಯಗಳಲ್ಲಿಯೇ ಅತಿ ಕಡಿಮೆ ಸಂಬಳ ಪಡೆಯುವ ನೌಕರರಾಗಿದ್ದೇವೆ. ಪ್ರಸ್ತುತ ರಾಜ್ಯ ಸರ್ಕಾರವು 7ನೇ ವೇತನ ಆಯೋಗದ ಅವಧಿಯನ್ನು ಮತ್ತೆ ಎರಡನೇ ಬಾರಿಗೆ 6 ತಿಂಗಳ ಕಾಲ ದಿನಾಂಕ ಮಾರ್ಚ್ 15ರವರೆಗೆ ವಿಸ್ತರಿಸಿರುವುದು ನೌಕರರಲ್ಲಿ ತೀವ್ರ ನಿರಾಶೆ ಮತ್ತು ಆಕ್ರೋಶ ಮೂಡಿಸಿದೆ. ರಾಜ್ಯ ಸರ್ಕಾರವು 7ನೇ ವೇತನ ಪರಿಷ್ಕರಣೆ ಜಾರಿಗೊಳಿಸಲು ವಿಳಂಬ ಧೋರಣೆ ಅನುಸರಿಸುತ್ತಿದೆ. 2016ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶವಿದ್ದರೂ ರಾಜ್ಯದಲ್ಲಿ ಗುತ್ತಿಗೆ, ದಿನಗೂಲಿ, ಹೊರಗುತ್ತಿಗೆ ನೌಕರರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡದೆ ಹೊರಗುತ್ತಿಗೆ ಏಜೆನ್ಸಿಗಳು ಶೋಷಣೆ ಮಾಡುತ್ತಿವೆ. ಘೋಷಣೆ ಮಾತ್ರವೇ ಆಗಿ ಉಳಿದಿರುವ ನಗದು ರಹಿತ ವಿಮಾ ಯೋಜನೆ ಅನುದಾನಿತ ಸಂಸ್ಥೆಗಳ ನೌಕರರು ಪಿಂಚಣಿ ವಂಚಿತರಾಗಿದ್ದಾರೆ. ಪಿಡಿಒ ಅಧಿಕಾರಿಗಳ ಸಮಸ್ಯೆಗಳು, ನೌಕರ ವಿರೋಧಿ ಅಂಶಗಳನ್ನು ಒಳಗೊಂಡಿರುವ ಆಡಳಿತ ಸುಧಾರಣೆಗಳು ಇತ್ಯಾದಿ ನೌಕರ ಸಮಸ್ಯೆಗಳು ಆಗರವಾಗಿ ಬೆಳೆಯುತ್ತಿವೆ. ಈ ಹಿನ್ನೆಲೆಯಲ್ಲಿ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ರಾಜ್ಯ ಮಟ್ಟದ ಪ್ರತಿಭಟನಾ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದರು.
ನಾವೊಂದು ರಾಜ್ಯ ಮಟ್ಟದ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ರಾಜ್ಯ ಮಟ್ಟದ ಪ್ರತಿಭಟನಾ ಧರಣಿಯನ್ನು ದಿನಾಂಕ 7ನೇ ತಾರೀಕಿಂದ ಈ ತಿಂಗಳ 7ನೇ ತಾರೀಕೆಂದು ಬೆಂಗಳೂರಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಯಾಕೆ ಈ ಪ್ರತಿಭಟನಾ ಧರಣಿ ಅಂತ? 7ನೇ ವೇತನ ಆಯೋಗ ರಚನೆ ಆಗಿದ್ದೇ ಬಹಳ ತಡವಾಗಿ ರಚನೆ ಆಗಿದ್ದದು. ರಚನೆ ಆದಂಥ ದಿನಾಂಕದಿಂದ 1/6/22ರಲ್ಲಿ ರಚನೆ ಆದಂಥ ವೇತನ ಆಯೋಗ 6 ತಿಂಗಳ ಕಾಲ ವರದಿಯನ್ನು ಕೊಡೋದಕ್ಕೆ ಮತ್ತೆ ಸರ್ಕಾರ ಅವರಿಗೆ ಟೈಮ್ ಕೊಡ್ತು. ವೇತನ ಆಯೋಗ ರಚನೆಗೆ ಮುಂಚೆನೇ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ಭಾಳ ಸ್ಪಷ್ಟವಾಗಿ ಹೇಳಿತ್ತು, 7ನೇ ವೇತನ ಆಯೋಗವನ್ನು ತಕ್ಷಣ ರಚನೆ ಮಾಡಬೇಕು ಮತ್ತು ಅದನ್ನ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ರಚನೆ ಮಾಡಬೇಕು ಅಂತ. ಆ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ವೇತನ ಆಯೋಗ ರಚನೆ ಆದರೆ ವೇತನ ಆಯೋಗ ವರದಿ ಕೊಡುವಾಗ 2 ವರ್ಷ ಆಗುತ್ತೆ, 3 ವರ್ಷ ಆಗುತ್ತೆ ಅನ್ನುವಂತಹ ತಪ್ಪು ಮಾಹಿತಿಗಳನ್ನು ಸರ್ಕಾರದ ಜೊತೆ ಹಂಚಿಕೊಂಡಂತಹ ಕೆಲವರು ಯಶಸ್ವಿಯಾಗಿ ವೇತನ ಆಯೋಗ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಆಗದಂತೆ ನೋಡಿಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದರು ಆ ಸಂದರ್ಭದಲ್ಲಿ. ಆದರೆ ಈಗ 2022ರಲ್ಲಿ ಆದಂಥ ವೇತನ ಆಯೋಗ 2 ಬಾರಿ ತನ್ನ ವರದಿಯನ್ನು ಕೊಡೋದಕ್ಕೆ 2 ಬಾರಿ ಅದಕ್ಕೆ ಕಾಲಾವಕಾಶವನ್ನು ಮುಂದುವರಿಸಲಾಗಿದೆ. ಈಗ ಈ ವರ್ಷದ ಬಜೆಟ್ ಒಳಗಡೆ ಕೂಡ ವೇತನ ಆಯೋಗ ನಮಗೆ ವರದಿಯನ್ನು ಕೊಟ್ಟು ಅದರ ಅನುಷ್ಠಾನ ಆಗುವಂಥ ಸಾಧ್ಯತೆಗಳು ಇಲ್ಲ. ಯಾಕಂತಂದರೆ ಎರಡನೇ ಅವಧಿಯನ್ನು ಅವರು 15/3/24ರವರೆಗೆ ವೇತನ ಆಯೋಗಕ್ಕೆ ಕಾಲಾವಧಿಯನ್ನು ಕೊಡಲಾಗಿದೆ. ವೇತನ ಆಯೋಗದವರು ತಮಗೆ ವರದಿಯನ್ನು ಕೊಡೋದಕ್ಕೆ ಕಾಲಾವಧಿ ಬೇಕು ಅಂತ ಕೇಳಿರುವಂತಹ ಬಗ್ಗೆ ಮಾಹಿತಿ ಎಲ್ಲೂ ಇಲ್ಲ. ಸರ್ಕಾರ ಉದಾರವಾಗಿ ಅವರಿಗೆ ಕಾಲಾವಕಾಶವನ್ನು ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಈ ವರ್ಷದ ಬಜೆಟ್ ಅಧಿವೇಶನಕ್ಕೆ ಮುಂಚೆಯೇ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ಸಭೆ ಸೇರಿ ಧರಣಿ ಮಾಡಿ ರಾಜ್ಯ ಮಟ್ಟದಲ್ಲಿ ಸರ್ಕಾರವನ್ನು ಒತ್ತಾಯಿಸಬೇಕು, ನಮಗೆ ಆದಷ್ಟು ಬೇಗ ಈ ಬಜೆಟ್ನಲ್ಲಿ ಕೊಡುವ ಹಾಗೆ ನಮ್ಮ ವೇತನವನ್ನು ಹೆಚ್ಚಿಸಬೇಕು. ಅದು 40% ವೇತನವನ್ನು ಹೆಚ್ಚಿಸುವ ಮೂಲಕ ನಮಗೆ ವೇತನ ಆಯೋಗದ ಲಾಭಗಳನ್ನು ಬಜೆಟ್ಗೆ ಮುಂಚೆಯೇ ಘೋಷಣೆ ಮಾಡಬೇಕನ್ನೋ ಒತ್ತಾಯವನ್ನು ಮಾಡೋದಕ್ಕೆ ನಾವು ಬೆಂಗಳೂರಿನಲ್ಲಿ ಜಂಟಿ ಕ್ರಿಯಾ ಸಮಿತಿಯ ನೇತೃತ್ವದಲ್ಲಿ, ಅಂದರೆ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ಒಂದೇ ಒಂದು ಸಂಘಟನೆ ಅಲ್ಲ, ಅದು ವಿವಿಧ ಸಂಘಟನೆಗಳ ಒಕ್ಕೂಟ ಅದು. ಹಾಗಾಗಿ ಜಂಟಿ ಕ್ರಿಯಾ ಸಮಿತಿಯ ನೇತೃತ್ವದಲ್ಲಿ ನಾವು ಈ ಪ್ರತಿಭಟನೆಯನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೆ IR ಕೇಳಿದಂಥ ಸಂದರ್ಭದಲ್ಲಿ ಒಕ್ಕೂಟ 25% IRನ ಕೇಳಿತ್ತು. ಆಗ ಸರ್ಕಾರ ಒಕ್ಕೂಟದ ಬೇಡಿಕೆಗೆ ಹತ್ತತ್ರ 17% IRನ ಆಗ ಕೊಟ್ಟಿದೆ. ಆವಾಗಲೂ ಕೂಡ ನಮಗೆ IR ತಗೊಳ್ಳುವಾಗಲೂ ಕೂಡ 7-8 ತಿಂಗಳ IR ನಷ್ಟ ಆಗಿತ್ತು. ಯಾವತ್ತಿಂದ ವೇತನ ಆಯೋಗ ರಚನೆ ಆಯಿತೋ ಅಲ್ಲಿಂದ ನೆಕ್ಸ್ಟ್ ಏಪ್ರಿಲ್ ತನಕ IRನ ನಮಗೆ ಕೊಟ್ಟಿರಲಿಲ್ಲ. ಏಪ್ರಿಲ್ ನಂತರದ IRನ ಮಾತ್ರ ಕೊಟ್ಟಿತ್ತು. ಈ ಎಲ್ಲ ನಷ್ಟಗಳನ್ನು ಈಗ ಸರ್ಕಾರಿ ನೌಕರರು ಅನುಭವಿಸ್ತಾ ಇದ್ದಾರೆ. ಸರ್ಕಾರಿ ನೌಕರರಿಗೂ ಕೂಡ ಬೇರೆ ಜನಗಳಿಗೆ ತಾಗುವಂಥ ಎಲ್ಲ ಬೆಲೆ ಏರಿಕೆ, ಎಲ್ಲ ತೊಂದರೆಗಳು ನಮ್ಮನ್ನು ಕೂಡ ಬಾಧಿಸ್ತಾ ಇದ್ದಾವೆ. ಹಾಗಾಗಿ ತಕ್ಷಣಕ್ಕೆ ವೇತನ ಆಯೋಗವನ್ನು ರಚನೆ ಮಾಡಬೇಕನ್ನೋ ಬಹಳ ಮುಖ್ಯವಾದ ಬೇಡಿಕೆಯನ್ನು ನಾವು ನಾಳಿದ್ದು 7ನೇ ತಾರೀಕಿನ ಧರಣಿಯಲ್ಲಿ ಬೆಂಗಳೂರಲ್ಲಿ ಇಟ್ಕೊಂಡಿದ್ದೇವೆ. ಅದ್ರ ಜೊತೆಯಲ್ಲಿ NPS ಬಗ್ಗೆ ಈಗಾಗಲೇ ನಮಗೆ ಗೊತ್ತಿದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು NPSನ ಕ್ಲಿಯರಾಗಿ PFRDA bill ಅಂತಲೇ ಕರೆಯೋದಕ್ಕೆ ಬಯಸ್ತೀವಿ. ನಾವು NPS ಮಾತ್ರ ಅಲ್ಲ, ಅದು PFRDA ಅನ್ನೋ ಒಂದು ಜಾಲದ ಒಳಗಿರುವಂಥದ್ದು. ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣಾ ಸಂದರ್ಭಗಳಲ್ಲಿ NPSನ ನಾವು ಹಿಂದಕ್ಕೆ ತಗೊಳ್ತೀವಿ, OPS ಜಾರಿ ಮಾಡ್ತೀವಿ ಅಂತ ಸುದ್ದಿಗಳಾಗಿದ್ವು. ಕೆಲವು ರಾಜ್ಯಗಳಲ್ಲಿ ಸರ್ಕಾರಗಳು ಬದಲಾದ ಹಾಗೆ ಈಗ NPSನ ವಾಪಸ್ ತಗೊಳಕ್ಕಾಗಲ್ಲ, OPS ಜಾರಿಗೊಳಿಸೋಕ್ಕಾಗಲ್ಲ ಅನ್ನುವಂಥ ಸುದ್ದಿಗಳು ಕೂಡ ರಾಜಸ್ಥಾನದಂತಹ ರಾಜ್ಯಗಳಿಂದ ಬರ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ನಾವು ನಮ್ಮ ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತೇವೆ. ರಾಜ್ಯ ಸರ್ಕಾರ ಒಟ್ಟಾಗಿ ಕೇಂದ್ರ ಸರ್ಕಾರನ ಒತ್ತಾಯಿಸಬೇಕಾಗಿದೆ. NPS ಮಾತ್ರ ಅಲ್ಲ, PFRDA ಬಿಲ್ಲನ್ನು ಪಾರ್ಲಿಮೆಂಟಲ್ಲಿ ವಾಪಸ್ ತಗೊಳ್ಬೇಕು ಅಂತ ಈ ಒತ್ತಾಯವನ್ನು ಕೂಡ ನಾವು ಈ ವರ್ಷ ಸರ್ಕಾರದ ಮೇಲೆ ಹಾಕೋದಕ್ಕೆ ಅಂತಲೇ ಈ ಧರಣಿಯನ್ನು ಬೆಂಗಳೂರಲ್ಲಿ ಇಟ್ಕೊಂಡಿದ್ದೇವೆ.
ಗೋಷ್ಠಿಯಲ್ಲಿ ಸುನಿಲ್ ಕುಮಾರ್, ಶಿವಕುಮಾರ್, ಪ್ರಶಾಂತ ಬಾಬು, ಮಹದೇವ್, ಶೈಲಜಾ ಸಿದ್ದರಾಜು ಹಾಜರಿದ್ದರು.